ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ಸಾಕ್ಷಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾವಣನ ಸಂಹಾರವಾಗಿ ಸೀತಾರಾಮರು ಒಂದಾದ ನಂತರ ಎಲ್ಲ ದೇವತೆಗಳು ಕೂಡ ಭುವಿಗಿಳಿದು ಬಂದು ಶ್ರೀರಾಮನನ್ನು ಸ್ತುತಿಸುತ್ತಿರುವರು. ಹಿಂದಿನ ಭಾಗದಲ್ಲಿ ಬ್ರಹ್ಮದೇವರ ಸ್ತುತಿಯನ್ನು ನೋಡಿದೆವು. ಈಗ ಇಂದ್ರನು ಶ್ರೀರಾಮಚಂದ್ರನನ್ನು ಸ್ತುತಿಸುತ್ತಿರುವನು. ಜಯ ರಾಮ ಶೋಭಾಧಾಮ ಗಾಯಕ ಪ್ರಣತ ವಿಶ್ರಾಮ ಧೃತತ್ರೋನ ಬರಸರ ಚಾಪ ಭುಜದಂಡ ಪ್ರಬಲ ಪ್ರತಾಪ ಜಯ ದೂಷನಾರಿ ಖರಾರಿ ಮರ್ದನ ನಿಸಾಚರಧಾರಿ ಯಹ ದುಷ್ಟ ಮಾರೆವು ನಾಥ ಭಯ ಸದೇವ ಸಕಲ ಸನಾಥ ಜಯ ಹರನ ಧರಣಿ ಭಾರ ಮಹಿಮಾ ಉದಾರ ಅಪಾರ ಜಯ ರಾವನಾರಿ ಕೃಪಾಲ ಕಿಯ ಜಾತು ಧಾನ ಬಿಹಾಲ ಲಂಕೇಶ ಅತಿ ಬಲ ಗರ್ಭ ಕಿಯ ವಸ್ಯ ಸುರಗಂಧರ್ವ ಮುನಿ ಸಿದ್ಧ ನರಕ ಗನಾಗ ಕಟಿಪಂಥ ಸಬಕೆ ಲಾಗ ಪರದ್ರೋಹರತ ಅರಿದುಷ್ಟ ಪರದ್ರೋಹರತ ಅತಿ ದುಷ್ಟ ಮಾಯೋ ಸೋಬಲು ಪಾಪಿಷ್ಟ ಅಬಸುನಹು ದೀನ ದಯಾಲ ರಾಜೀವ ನಯನ ಬಿಸಾಲ ಮೊಹಿರಹ ಅತಿ ಅಭಿಮಾನ ನಹಿ ಕೋವು ಮೋಹಿ ಸಮಾನ ಅಬಧೀಕಿ ಪ್ರಭು ಪದ ಕೊಂಜ ತಮಾನ ಪ್ರದ ದುಃಖ ಪುಂಜ ಕುವು ಬ್ರಹ್ಮ ನಿರ್ಗುಣ ಧ್ಯಾವ ಅವ್ಯಕ್ತ ಜಹಿ ಶ್ರುತಿಗಾವ ಮೊಹಿ ಭಾವ ಕೋಸಲ ಭೂಪ ಶ್ರೀರಾಮ ಸಗುಣ ಸ್ವರೂಪ ವೈದೇಹಿ ಅನುಜ ಸಮೇತ ಮಮ ಹೃದಯ ಕರಹು ನಿಕೇತ ಮೊಹಿ ಜಾನಿಯೇ ನಿಜ ದಾಸ the the ಭಕ್ತಿ ರಮಾ ನಿವಾಸ. ಓ ಶೋಭಾನಿಧಿ, ಶರಣಾಗತ ವತ್ಸಲ, ಶ್ರೇಷ್ಠ ತೂಣೀರ ಧನುರ್ಬಾಣಧಾರಿ, ಪ್ರಬಲ ಪ್ರತಾಪ ಶೋಭಿತ ಭುಜ ಬಲಶಾಲಿ ಶ್ರೀರಾಮಚಂದ್ರ, ನಿನಗೆ ಜಯವಾಗಲಿ. ಖರದೂಷಣಾದಿ ರಾಕ್ಷಸರನ್ನು ಜಯಿಸಿದವನೇ, ನಿನಗೆ ಜಯವಾಗಲಿ. ಪ್ರಭು, ರಾಕ್ಷಸರಾಜನಾದಂತಹ ರಾವಣನನ್ನು ವಧಿಸಿ ದೇವತೆಗಳನ್ನು ರಕ್ಷಿಸಿದೆ. ಭೂಭಾರವನ್ನು ಪರಿಹರಿಸಿದವನೇ, ಅಪಾರ ಮಹಿಮಾನ್ವಿತನೇ, ನಿನಗೆ ಜಯವಾಗಲಿ. ಹೇ ರಾವಣಾರಿ ಕೃಪಾಳು, ನೀನು ರಾಕ್ಷಸರೆಲ್ಲರನ್ನೂ ಮಣ್ಣುಗೂಡಿಸಿದೆ, ನಿನಗೆ ಜಯವಾಗಲಿ.
ಅತಿ ಮದೋನ್ಮತ್ತನಾದ ಲಂಕೇಶನು ದೇವತೆಗಳನ್ನು ಗಂಧರ್ವನನ್ನು ಗಂಧರ್ವರನ್ನು ತನ್ನ ಅಧೀನವಾಗಿಸಿಕೊಂಡಿದ್ದನು. ಮುನಿಗಳು, ಸಿದ್ಧರು, ಮನುಷ್ಯರು, ಪಕ್ಷಿಗಳು, ನಾಗರು ಹೀಗೆ ಎಲ್ಲರ ಬೆನ್ನು ಬಿದ್ದಿದ್ದನು. ಅತ್ಯಂತ ದುಷ್ಟನಾದ ಅವನು ಇತರರಿಗೆಲ್ಲ ದ್ರೋಹ ಬಗೆಯಲು ನಿರತನಾಗಿದ್ದನು. ಅವನು ಆ ಪಾಪದ ಫಲವನ್ನು ಅನುಭವಿಸಿದನು. ಓ ದೀನದಯಾಳ, ವಿಶಾಲವಾದ ಕಮ ಕಮಲನಯನ, ನನಗೆ ಸಮಾನ ಬಲಸಂಪನ್ನನು ಯಾರೂ ಇಲ್ಲವೆಂದು ನಾನು ಬಹಳ ಗರ್ವಿತನಾಗಿದ್ದೆ. ನಿನ್ನ ಪಾದ ಪದ್ಮ ದರ್ಶನದಿಂದ ಆ ಗರ್ವವು ತೊಲಗಿ ಹೋಯಿತು. ವೇದಗಳು ಅವ್ಯಕ್ತನೆಂದು ಹೇಳುವ ನಿರ್ಗುಣ ಪರಬ್ರಹ್ಮನನ್ನು ಕೆಲವರು ಉಪಾಸಿಸುವರು. ಆದರೆ ಶ್ರೀರಾಮ, ನನಗೆ ಮಾತ್ರ ನಿನ್ನ ಸಗುಣ ಸ್ವರೂಪವಾದ ಕೋಸಲಾಧೀಶ ಶ್ರೀರಾಮ ರೂಪವೇ ಪ್ರಿಯವಾಗಿದೆ. ಶ್ರೀ ಜಾನಕಿ ದೇವಿಯೊಂದಿಗೆ ಲಕ್ಷ್ಮಣ ಸ್ವಾಮಿಯಿಂದೊಡಗೂಡಿ ನೀನು ನನ್ನ ಹೃದಯದಲ್ಲಿ ಸದಾ ವಾಸ ಮಾಡು. ಓ ರಮಾ ನಿವಾಸ, ನನ್ನನ್ನು ನಿನ್ನ ದಾಸನನ್ನಾಗಿಸಿ ನಿನ್ನ ಭಕ್ತಿಯನ್ನು ಕರುಣಿಸು. ತೇ ಭಕ್ತಿ ರಮಾ ನಿವಾಸ ತ್ರಾಸ ಹರನ ಸರನ ಸುಖದಾಯಕಂ ಸುಖಧಾಮ ರಾಮ ನಮಾಮಿ ಕಾಮ ಅನೇಕ ಛಬಿ ರಘುನಾಯಕಂ ಸುರಬೃಂದ ರಂಜನ ದ್ವಂದ್ವ ಭಂಜನ ಮನುಜತನು ಅತುಲಿತ ಬಲಂ ಬ್ರಹ್ಮಾದಿ ಸಂಕರ ಸೇವ್ಯ ರಾಮ ನಮಾಮಿ ಕರುಣಾ ಕೋಮಲಂ. ಓ ರಮಾಪತಿ, ಶರಣಾಗತರ ಭಯವನ್ನು ತೊಲಗಿಸಿ ಅವರಿಗೆ ಸುಖವನ್ನು ದಯಪಾಲಿಸುವವನೇ, ನಿನ್ನ ಭಕ್ತಿಯನ್ನು ಅನುಗ್ರಹಿಸು. ಓ ಸುಖ ನಿಧಾನ, ಕೋಟಿ ಮನ್ಮಥ ಸುಂದರ, ರಘುಕುಲ ಶಿರೋಮಣಿ ರಾಮಚಂದ್ರ, ನಿನಗೆ ನಮಸ್ಕಾರಗಳು. ದೇವತೆಗಳಿಗೆ ಆನಂದವನ್ನು ಕೊಡುವವನೇ, ಜನ್ಮ ಮೃತ್ಯು ಸುಖ ದುಃಖ ಹರ್ಷ ವಿಷಾದ ಮುಂತಾದ ದ್ವಂದ್ವಗಳನ್ನು ಇಲ್ಲವಾಗಿಸುವವನೇ, ಮಾಯಾ ಮಾನುಷ ವಿಗ್ರಹ, ಅತುಲಿತ ಬಲಶಾಲಿಯೇ, ಬ್ರಹ್ಮರುದ್ರಾದಿಗಳಿಂದ ಸೇವಿತನೇ, ಕರುಣಾಮೂರ್ತಿಯೇ, ಕೋಮಲ ಸ್ವಭಾವದವನೇ ಶ್ರೀರಾಮ, ನಿನಗೆ ನಾನು ನಮಸ್ಕರಿಸುತ್ತಿದ್ದೇನೆ. ಅಬಕರಿ ಕೃಪಾ ಬಿಲೋಕಿ ಮೋಹಿ ಆಯಸು ದೇಹು ಕೃಪಾಲ, ಕಾಹ ಕರೌ ಸನಿ ಪ್ರಿಯ ಬಚನ ಬೋಲೆ ದೀನ ದಯಾಲ. ಓ ಕೃಪಾಳುವೆ, ನನ್ನ ಮೇಲೆ ನೀನು ಕೃಪಾದೃಷ್ಟಿಯನ್ನು ಬೀರಿ ನಾನು ಏನನ್ನು ಮಾಡಬೇಕೆಂದು ಅಪ್ಪಣೆಯಾಗಲಿ. ಇಂದ್ರನ ಪ್ರಿಯವಚನವನ್ನು ಕೇಳಿ ದೀನದಯಾಳುವಾದ ಪ್ರಭುವು ಇಂತೆಂದನು. ಸುನು ಸುರಪತಿ ಕಪಿ ಭಾಲು ಹಮಾರಿ, ಪರಿ ಭೂಮಿ ನಿಸಿಚರ ನಿಜೆ ಮಾರೆ, ಮಧು ಮಮ ಹಿತ ಲಾಗಿತ ಜೇಯಿನ ಪ್ರಾಣ, ಸಕಲ ಜಿಯಾವು ಸುರೇಶ ಸುಜಾನ, ಸುನು ಖಗೇಸ ಸುನು ಖಗೇಸ ಪ್ರಭು ಕೈ ಯಹ ಬಾನಿ ಅತಿ ಅಗಾಧ ಜಾನಗಿ ಮುನಿ ಜ್ಞಾನಿ. ಪ್ರಭು ಸಕ ತ್ರಿಭುವನ ಪ್ರಭು ಸಕ ತ್ರಿಭುವನ ಮಾರಿ ಜಿಯಾಯಿ ಸಕಲ ಸಕ್ರಹಿ ದೀನ್ಹಿ ಬಡಾಯಿ ಸುಧಾ ಬರಪಿ ಕಪಿ ಭಾಲು ಜಿಯಾಯೇ ಹರ್ಷಿ ಉಠೆ ಸಬ ಪ್ರಭು ಪಹಿ ಆಯೇ ಸುಧಾ ಭ್ರಷ್ಟಿ ಭೈ ಬದುಹುದಲ ಊಪನ ಊಪ ಊಪರ ಜಿಯೇ ಭಾಲು ಕಪಿ ನಹಿ ರಜನೀಚರ ರಾಮಾಕಾರ ಭಯೇ ತಿನ್ಹಕೆ ಮನ ಮುಕ್ತ ಭಯೇ ಚೂಟೆ ಭವ ಬಂಧನ ಸುರ ಅಂಸಿಕ ಸಭ ಕಪಿ ಅರುಚೀರಾಚಿ ಚೀಜಾ ಸುರ ಅಂಸಿಕ ಸಬ ಕಪಿ ಅರುರೀಛಾ ಜಿಯೇ ಸಕಲ ರಘುಪತಿ ಕಿ ಈಛಾ. ರಾಮ ಸರಿಸಕೋ ದೀನ ಹಿತಕಾರಿ ಕೀನ್ಹೇ ಮುಕುತ ನಿಸಾಚರ ಝಾರಿ ಕಲಮಲ ಧಾಮ ಕಾಮರತ ರಾವಣ ಗತಿ ಪಾಯೇ ಜೋ ಮುನಿ ಬರ ಪಾವನ. ದೇವೇಂದ್ರ, ಕೇಳು, ನಮ್ಮ ವಾನರ ಭಲ್ಲೂಕಗಳನ್ನು ರಾಕ್ಷಸರು ಯುದ್ಧರಂಗದಲ್ಲಿ ನಾಶ ಮಾಡಿದ್ದಾರೆ. ಅವರೆಲ್ಲ ಗತಪ್ರಾಣರಾಗಿ ಧರಾಶಾಯಿಗಳಾಗಿದ್ದಾರೆ. ಇವರೆಲ್ಲ ನನಗಾಗಿ ತಮ್ಮ ಪ್ರಾಣಗಳನ್ನು ತೆತ್ತಿದ್ದಾರೆ. ಅಯ್ಯ ಜ್ಞಾನಿಯಾದ ಇಂದ್ರನೇ, ನೀನು ಅವರೆಲ್ಲರನ್ನೂ ಬದುಕಿಸಿಬಿಡು. ಕಾಕಭುಷಂಡಿಗಳು ಹೇಳುತ್ತಾರೆ, ಎಲೈ ಗರುಡನೆ, ಕೇಳು, ಪ್ರಭುವಿನ ಈ ವಚನಗಳು ಅತ್ಯಂತ ಗಹನವಾದುದು, ಅಗಾಧವಾದುದು. ಜ್ಞಾನಿ ಮುನಿಗಳು ಮಾತ್ರ ಇದರ ಅರ್ಥವನ್ನು ಬಲ್ಲರು. ಪ್ರಭು ಶ್ರೀರಾಮಚಂದ್ರನು ಬೇಕಾದರೆ ತ್ರಿಲೋಕವನ್ನು ಸಂಹರಿಸಿ ಬದುಕಿಸಬಲ್ಲನು. ಆದರೆ ಇಲ್ಲಿ ಅವನು ಇಂದ್ರನಿಗೆ ಹಿರಿತನವನ್ನು ನೀಡಲೆಂದೇ ಹೀಗೆ ಮಾಡಿರುವನು. ಅನಂತರ ಇಂದ್ರನು ಅಮೃತ ವರ್ಷಣವನ್ನು ಗೈದು ವಾನರ ಭಲ್ಲೂಕರನ್ನು ಬದುಕಿಸಿದನು. ಬದುಕಿ ಬಂದ ಅವರೆಲ್ಲರೂ ಪ್ರಭುವಿನ ಬಳಿಗೆ ತೆರಳಿದರು. ಅಮೃತದ ಮಳೆ ಏನೋ ಉಭಯ ಪಕ್ಷದ ಮಳೆದಳಗಳ ಮೇಲೆಯೂ ಸುರಿದಿತ್ತು. ಆದರೆ ವಾನರ ಭಲ್ಲೂಕಗಳು ಮಾತ್ರ ಬದುಕಿದವು. ರಾಕ್ಷಸರು ಪುನರುಜ್ಜೀವನವನ್ನು ಪಡೆಯಲಿಲ್ಲ. ಏಕೆಂದರೆ ಸಾಯುವಾಗ ರಾಕ್ಷಸರೆಲ್ಲರ ಮನಸ್ಸು ರಾಮಾಕಾರವಾಗಿತ್ತು. ಅದರಿಂದ ಅವರು ಭವಬಂಧನದಿಂದ ಮುಕ್ತರಾದರು. ಆದರೆ ವಾನರ ಭಲ್ಲೂಕಗಳು ದೈವಾಂಶ ಸಂಭೂತರು. ಆದ್ದರಿಂದ ಶ್ರೀ ರಘುಪತಿಯ ಇಚ್ಛೆಯಂತೆ ಜೀವಿತರಾದರು. ರಾಕ್ಷಸರೆಲ್ಲರಿಗೂ ಮುಕ್ತಿಯನ್ನು ಕರುಣಿಸಿದ ಶ್ರೀರಾಮಚಂದ್ರನಂತಹ ದೀನಜನ ಸಂರಕ್ಷಕರು ಬೇರಾರಿದ್ದಾರೆ. ದುಷ್ಟನು ಮಹಾಪಾಪಿಯು ಕಾಮುಕನೂ ಆದ ರಾವಣನೂ ಕೂಡ ಶ್ರೀರಾಮಾನುಗ್ರಹದಿಂದ ಮುನೀಶ್ವರರಿಗೂ ದೊರೆಯದಂತಹ ಸದ್ಗತಿಯನ್ನು ಪಡೆದನು. ಸುಮನ ಬರಶಿ ಸಬಸುರ ಚಲೆ ಚಡಿ ಚಡಿ ರುಚಿರ ವಿಮಾನ ದೀಕಿಸು ಅವಸರ ಪ್ರಭು ಪಹಿ ಆಯವು ಸುಂಭು ಸುಜಾನ ಪರಮ ಪ್ರೀತಿಕರ ಜೋರಿ ಜುಗನಲಿನ ನಯನ ಭರಿ ಬಾರಿ ಪುಲಕಿತ ತನ ಗದ ಗದ ಗಿರಾ ವಿನಯ ಕರತ ತ್ರಿಪುರಾರಿ. ದೇವತೆಗಳು ಪುಷ್ಪವೃಷ್ಟಿಗೈದು ಎಲ್ಲ ದೇವತೆಗಳು ತಮ್ಮ ತಮ್ಮ ವಿಮಾನಗಳನ್ನೇರಿ ಹೊರಟು ಹೋದರು. ಇದೇ ಸರಿಯಾದ ಸಮಯವೆಂದರಿತ ವಿಜ್ಞಾನಿಯಾದ ಶಿವನು ಶ್ರೀರಾಮನ ಬಳಿಗೆ ಆಗಮಿಸಿದನು. ಅತ್ಯಂತ ಭಕ್ತಿಯಿಂದ ಕೈಜೋಡಿಸಿಕೊಂಡು ನೇತ್ರ ಕಮಲಗಳಿಂದ ಆನಂದಾಶ್ರುಗಳನ್ನು ಸುರಿಸುತ್ತಾ ಪುಳಕಿತ ಗಾತ್ರನಾಗಿ ಗದ್ಗದ ಕಂಠದಿಂದ ತ್ರಿಪುರಾರಿಯಾದ ಶಿವನು ಶ್ರೀರಾಮನಲ್ಲಿ ಬಿನ್ನವಿಸಿಕೊಂಡನು. ಮಾಮಭಿರಕ್ಷಯ ರಘುಕುಲ ನಾಯಕ ಧೃತ ಪರ ಧೃತಬರ ಚಾಪ ರುಚಿರ ಕರ ಸಾಯಕ ಮೋಹ ಮಹಾಘನ ಪಟಲ ಪ್ರಭಂಜನ ಸಂಶಯ ಬಿಪಿನ ಅನಲ ಸುರ ರಂಜನ ಗುಣ ಸಗುಣ ಗುಣ ಮಂದಿರ ಸುಂದರ ಪ್ರಮತಮ ಪ್ರಬಲ ಪ್ರತಾಪ ದಿವಾಕರ ಕಾಮಕ್ರೋಧ ಮದ ಗಜ ಪಂಚಾನನ ಬಸಹು ನಿರಂತರ ಮನ ಜನಕ ಬಸಹು ನಿರಂತರ ಜನಮನ ಕಾನನ ವಿಷಯ ಮನೋರಥ ಪಂಪುಂಜ ಕಂಜಬನ ಪ್ರಬಲ ತುಷಾರ ಉದಾರ ಪಾರಮನ ಭವಬಾರಿಧಿ ಮಂದರ ಪರಮಂದರ ಭಾರಯ ತಾರಯ ಸಂಸ್ಕೃತಿ ದುಸ್ತರ ಶ್ಯಾಮಗಾತ ರಾಜೀವ ಬಿಲೋಚನ ದೀನ ಬಂಧು ಪ್ರಣತಾರತಿ ಮೋಚನ ಅನುಜ ಜಾನಕಿ ಸಹಿತ ನಿರಂತರ ಬಸಹು ರಾಮ ನೃಪ ಮಮ ಉರ ಅಂತರ ಮುನಿರಂಜನ ಮಹಿ ಮಂಡಲ ಮಂಡನ ತುಳಸಿದಾಸ ಪ್ರಭು ತ್ರಾಸ ಬಿಖಂಡನ. ಓ ರಘುವಂಶ ಶಿರೋಮಣಿಯೇ, ನೀನು ದಿವ್ಯ ಹಸ್ತಗಳಲ್ಲಿ ಧನುರ್ಬಾಣಗಳನ್ನು ಧರಿಸಿ ನನ್ನನ್ನು ರಕ್ಷಿಸು. ಮೋಹವೆಂಬ ಮೇಘ ಸಮೂಹಕ್ಕೆ ನೀನು ಪ್ರಭಂಜನ ಸ್ವರೂಪನು, ಸಂಶಯವೆಂಬ ವನಕ್ಕೆ ದಾವಾನಲವು, ದೇವತೆಗಳಿಗೆ ಆನಂದವನ್ನು ಕೊಡುವವನು. ನೀನು ನಿರ್ಗುಣನು, ಸಗುಣನು, ದಿವ್ಯ ಗುಣ ಸಂಪನ್ನನು, ಪರಮ ಸುಂದರನೂ ಆಗಿರುವೆ. ಭ್ರಮೆಯೆಂಬ ಘೋರ ಅಂಧಕಾರಕ್ಕೆ ಪ್ರಚಂಡ ಭಾಸ್ಕರ ಸದೃಶನು. ಕಾಮ ಕ್ರೋಧ ಮದಗಳೆಂಬ ಮತ್ತ ಗಜಗಳನ್ನು ಸಂಹರಿಸುವ ಸಿಂಹ ಸಮಾನನು. ಈ ಸೇವಕನ ಮನೋವನದಲ್ಲಿ ನಿರಂತರ ನೆಲೆಸು. ವಿಷಯ ವಾಸನಾ ಸಮೂಹವೆಂಬ ಕಮಲವನಕ್ಕೆ ನೀನು ಮಂಜಿನಂತಿರುವವನು. ಉದಾರಿಯೂ ಮನಸ್ಸಿಗೆ ಅಗೋಚರನೂ ಆಗಿರುವೆ. ಭವಸಾಗರವನ್ನು ಮಥಿಸಲು ನೀನು ಮಂದರಾಚಲ ಸದೃಶನು. ನನ್ನ ಭಯವನ್ನು ತೊಲಗಿಸಿ ದುಸ್ತರ ಸಂಸಾರ ಸಾಗರವನ್ನು ದಾಟಿಸಿಬಿಡು. ಓ ಶ್ಯಾಮಸುಂದರ, ಕಮಲದಳ ನೇ ವಿಶಾಲ ನೇತ್ರ, ದೀನಬಂಧು, ಪ್ರಣತಾರ್ತಿಹರ ಶ್ರೀರಾಮಚಂದ್ರ, ಸಹೋದರನಾದ ಲಕ್ಷ್ಮಣನೊಡನೆ ಜಾನಕೀ ದೇವಿಯೊಂದಿಗೆ ನನ್ನ ಹೃದಯದಲ್ಲಿ ವಾಸಿಸು. ನೀನು ಮುನೀಶ್ವರರಿಗೆ ಆನಂದದಾಯಕನು, ಪೃಥ್ವಿಗೆ ಅಲಂಕಾರ ಪ್ರಾಯನು, ತುಳಸಿದಾಸನಿಗೆ ಪ್ರಭುವಾದ ನೀನು ಭಯ ನಿವಾರಕನು.
ನಾಥ ಜಬಹಿ ಕೋಸಲಪುರಿ ಹೋಯಿಹಿ ತಿಲಕ ತುಮಾರ, ಕೃಪಾ ಸಿಂಧು ಮೈ ಆವುಬ ದೇಖನ ಚರಿತ ಉದಾರ. ಓ ಕೃಪಾ ಸಿಂಧು ಪ್ರಭುವೇ, ಅಯೋಧ್ಯೆಯಲ್ಲಿ ನಿನ್ನ ಪಟ್ಟಾಭಿಷೇಕವಾದಾಗ ನಾನು ಅಲ್ಲಿಗೆ ಬಂದು ನಿನ್ನ ಮನೋಹರ ಲೀಲಾ ವಿಲಾಸವನ್ನು ದರ್ಶಿಸುವೆನು. ಕರಿಬಿನತಿ ಜಬ ಸಂಭು ಸಿಧಾಯೇ, ತಬ ಪ್ರಭು ನಿಕಟ ವಿಭೀಷಣು ಆಯೇ. ನಾಯಿ ಚರನ ಸಿರು ಕಹ ಮೃದು ಬಾನಿ, ವಿನಯ ಸುನಹು ಪ್ರಭು ಸಾರಗಪಾನಿ. ಸಕಲ ಸಕುಲ ಸದಲ ಪ್ರಭು ರಾವಣ ಮಾರ್ಯೋ, ಪಾವನ ಜಸ ತ್ರಿಭುವನ ಬಿಸ್ತಾರ್ಯೋ. ದೀನ ಮಲೀನ ಹೀನ ಮತಿ ಜಾತಿ, ಮೂಪರ ಕೃಪಾ ಕೀನ್ಹಿ ಬಹುಭಾತಿ. ಅಬ ಜನ ಗೃಹ ಪುನೀತ ಪ್ರಭು ಕೀಜೆ, ಮಜ್ಜನು ಕರಿಯ ಸಮರ ಶ್ರಮ ಚೀಜೆ. ದೇಖಿ ಕೋಸ ಮಂದಿರ ಸಂಪದ, ದೇಹು ಕೃಪಾಲ ಕಪಿ ನಗ್ಮಕಹು ಮುದಾ. ಸಬ ವಿಧಿ ನಾಥ ಮೋಹಿ ಅಪನಾಯಿಯ, ಪುನಿ ಮೋಹಿ ಸಹಿತ ಅವಧಪುರ ಜಾಯಿಯ. ಸುನತ ಬಚನ ಮೃದು ದೀನ ದಯಾಲ, ಸಜಲ ಭಯೇ ದ್ವೌ ನಯನ ಬಿಸಾಲ. ಹೀಗೆ ಪ್ರಾರ್ಥಿಸಿ ಪರಶಿವನು ಕೈಲಾಸಕ್ಕೆ ಹೊರಟು ಹೋದನು. ಆಗ ವಿಭೀಷಣನು ಪ್ರಭುವಿನ ಬಳಿಗೆ ಬಂದು ಪಾದಗಳಿಗೆ ವಂದಿಸಿಕೊಂಡು ಇಂತು ಮಧುರ ವಚನಗಳನ್ನು ಹೇಳಿದನು. ಓ ಶಾರಂಗಧರ, ನನ್ನ ಬಿನ್ನಹವನ್ನು ಲಾಲಿಸು. ನೀನು ರಾವಣನನ್ನು ಅವನ ಸೇನೆ ಪರಿವಾರವೆಲ್ಲವನ್ನೂ ಸಂಹರಿಸಿದೆ. ನಿನ್ನ ವಿಮಲ ಕೀರ್ತಿ ಮೂರು ಲೋಕಗಳಲ್ಲಿಯೂ ಪಸರಿಸಿದೆ. ನನ್ನಂತಹ ದೀನ ಪಾಪಿ ಬುದ್ಧಿಹೀನ ಜಾತಿಹೀನನ ಮೇಲೆ ಅನೇಕ ವಿಧದಿಂದ ಕೃಪೆ ತೋರಿದೆ. ಪ್ರಭು, ಈಗ ಈ ದಾಸನ ಮನೆಯನ್ನು ತಮ್ಮ ಪಾದಧೂಳಿಯಿಂದ ಪವಿತ್ರಗೊಳಿಸು. ಅಲ್ಲಿಗೆ ದಯಮಾಡಿಸಿ ಸ್ನಾನ ಮಾಡಿ ಯುದ್ಧದ ದಣಿವನ್ನು ಆರಿಸಿಕೊಳ್ಳಿ. ಕೃಪಾಳುವೆ, ರಾಜ್ಯ ಭಂಡಾರ ಭವನ ಸಂಪತ್ತನ್ನು ಒಮ್ಮೆ ನಿರೀಕ್ಷಿಸಿ ಸಂತಸದಿಂದ ವಾನರರಿಗೆ ಹಂಚಿಬಿಡು. ನಾಥ, ನನ್ನನ್ನು ಎಲ್ಲ ವಿಧದಿಂದಲೂ ನಿಮ್ಮವನನ್ನಾಗಿಸಿಕೊಂಡು ನಿಮ್ಮೊಂದಿಗೆ ಅಯೋಧ್ಯೆಗೆ ಕರೆದುಕೊಂಡು ಹೋಗು. ವಿಭೀಷಣನ ವಿನಮ್ರ ವಚನಗಳನ್ನು ಕೇಳಿ ದೀನ ದಯಾಳುವಾದ ಪ್ರಭುವಿನ ವಿಶಾಲ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ತೋರಕೋಸಗೃಹ ಮೋರ ಸಬ ಸತ್ಯ ಬಚನ ಸುನು ಭ್ರಾತ, ಭರತ ದಸಾ ಸುಮಿರತ ಮೊಹಿ ನಿಮಿಷ ಕಲ್ಪ ಸಮಜಾತ. ತಾಪಸ ಬೇಷಗಾತ ಕೃಸ ಜಪತ ನಿರಂತರ ಮೋಹಿ, ದೇಖೌ ಬೇಗಿಸೋ ಜತನು ಕರು ಸಖಾ ನಿಹೋರವು ತೋಹಿ. ಬೀತೆ ಅವಧಿ ಜಾವು ಜೌ ಜಿಯತನ ಪಾವವು ಬೀರ. ಸುಮಿರತ ಅನುಜ ಪ್ರೀತಿ ಪ್ರಭು ಪುನಿ ಪುನಿ ಪುಲಕ ಶರೀರ. ಕರೆಹು ಭರಿ ರಾಜು ತುಮ ಮೋಹಿ ಸುಮಿರೆಹು ಮನಮಾಹಿ. ಪುನಿ ಮಮ ಧಾಮ ಪಾಯಿಹು ಜಹಾ ಸಂತ ಸಬ ಜಾಹಿ. ಶ್ರೀರಾಮನು ಇಂತೆಂದನು, ತಮ್ಮ ಕೇಳು, ನಿನ್ನ ಬೊಕ್ಕಸ ಭಂಡಾರ ಭವನ ಎಲ್ಲವೂ ನನ್ನವೇ ಆಗಿವೆ, ಇದು ನಿಜ. ಆದರೆ ಭರತನ ಸ್ಥಿತಿಯನ್ನು ನೆನೆದರೆ ನನಗೆ ಒಂದೊಂದು ನಿಮಿಷವೂ ಕಲ್ಪ ಸಮಾನವಾಗಿ ಕಾಣುತ್ತದೆ. ತಾಪಸ ವೇಷದಲ್ಲಿ ಕೃಶಗಾತ್ರನಾದ ಅವನು ನಿರಂತರವೂ ನನ್ನ ನಾಮವನ್ನೇ ಜಪಿಸುತ್ತಿರುವನು. ಸಖನೆ, ಆತನನ್ನು ಆದಷ್ಟು ಬೇಗ ನಾನು ನೋಡುವಂತಹ ಉಪಾಯವನ್ನು ಮಾಡು. ಇದು ನನ್ನ ಅನುರೋಧವಾಗಿದೆ. ಹದಿನಾಲ್ಕು ಸಂವತ್ಸರಗಳ ಅವಧಿ ಕಳೆದು ಹೋದ ಮೇಲೆ ನಾನು ಅಯೋಧ್ಯೆಗೆ ಹೋದರೆ ತಮ್ಮನನ್ನು ಜೀವಂತವಾಗಿ ಕಾಣಲಾರೆನು. ತಮ್ಮನಾದ ಭರತನ ಪ್ರೇಮವನ್ನು ನೆನೆ ನೆನೆದು ಪ್ರಭುವಿನ ಶರೀರ ರೋಮಾಂಚಿತವಾಯಿತು. ಶ್ರೀರಾಮನು ಪುನಃ ಹೇಳಿದನು, ಎಲೈ ವಿಭೀಷಣನೇ, ನೀನು ಕಲ್ಪಾಂತರಗಳವರೆಗೆ ನನ್ನ ನಾಮವನ್ನು ಸ್ಮರಿಸುತ್ತಾ ರಾಜ್ಯಭಾರವನ್ನು ಮಾಡು. ಅನಂತರ ನಿನಗೆ ಎಲ್ಲ ಸಂತರಿಗೂ ದೊರೆಯುವ ಪರಮಧಾಮವು ಪ್ರಾಪ್ತವಾಗುವುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.